ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಮಾತಾಡ್ತಿರೋ ವಿಷಯ ನಿಮ್ಮನ್ನ ನಿಜವಾಗಿಯೂ ಸ್ಮಾರ್ಟ್ ಮಾಡುತ್ತೆ. ಹೌದು, ಅದೇ ಸೈಕಾಲಜಿ ಅಥವಾ ಮನಃಶಾಸ್ತ್ರ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮನುಷ್ಯರ ಮನಸ್ಸು ಒಂದು ದೊಡ್ಡ ಮಿಸ್ಟ್ರಿ. ಆದ್ರೆ ಈ ಮಿಸ್ಟ್ರಿಯನ್ನ ಕ್ರ್ಯಾಕ್ ಮಾಡಕ್ಕೆ ಕೆಲವು ಸಣ್ಣ ಪುಟ್ಟ ಟ್ರಿಕ್ಸ್ ಇದೆ ಅಂತ ನಿಮ್ಗೇನಾದ್ರೂ ಗೊತ್ತಾ? ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಐದು ಅಮೇಜಿಂಗ್ ಸೈಕಾಲಜಿ ಟ್ರಿಕ್ಸ್ ಹೇಳ್ತೀನಿ. ಇದನ್ನ ನೀವು ಸ್ಕೂಲ್, ಕಾಲೇಜ್ ಅಥವಾ ಆಫೀಸ್ನಲ್ಲಿ ಎಲ್ಲಿ ಬೇಕಾದ್ರೂ ಟ್ರೈ ಮಾಡಬಹುದು. ಮೊದಲನೇ ಟ್ರಿಕ್ ಬಂದು the power of silence. Imagine ಮಾಡಿ, ಯಾರಾದ್ರೂ ನಿಮ್ಗೆ ಏನೋ ಸುಳ್ಳು ಹೇಳ್ತಿದ್ದಾರೆ ಅಂತ ಡೌಟ್ ಬಂದ್ರೆ ಅಥವಾ ನೀವು ಕೇಳಿದ ಪ್ರಶ್ನೆಗೆ ಅವರು ಸರಿಯಾಗಿ ಉತ್ತರ ಕೊಡ್ತಿಲ್ಲ ಅಂದ್ರೆ, ನೀವು ಏನು ಮಾಡ್ಬೇಡಿ. ಸುಮ್ಮನೆ ಅವರ ಕಣ್ಣಲ್ಲೇ ಕಣ್ಣಿಟ್ಟು ನೋಡ್ತಾ ಇರಿ. ಈ ಸೈಲೆನ್ಸ್ ಅವರಿಗೆ ಒಂಥರ ಇನ್ಕಂಫರ್ಟಬಲ್ ಫೀಲ್ ಕೊಡುತ್ತೆ. ಮನುಷ್ಯರಿಗೆ ಸೈಲೆನ್ಸ್ ಅಂದ್ರೆ ಭಯ. ಹಾಗಾಗಿ ಆ ಗ್ಯಾಪ್ ತುಂಬ್ಸಕ್ಕೆ ಅವರಿನ್ನೂ ಜಾಸ್ತಿ ಮಾತಾಡಕ್ಕೆ ಶುರು ಮಾಡ್ತಾರೆ ಅಂಡ್ ಸತ್ಯ ಬಾಯಿ ಬಿಡ್ತಾರೆ. ಎರಡನೇ ಟ್ರಿಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅದೇ ಫ್ರೆಂಡ್ಲಿ ಐ ಕಾಂಟ್ಯಾಕ್ಟ್. ನೀವು ಯಾರನ್ನಾದ್ರೂ ಮೊದಲ ಬಾರಿ ಭೇಟಿ ಮಾಡಿದಾಗ ಅವರ ಕಣ್ಣಿನ ಕಲರ್ ಏನು ಅಂತ ಗಮನಿಸಕ್ಕೆ ಟ್ರೈ ಮಾಡಿ. ಹೀಗೆ ಮಾಡೋದ್ರಿಂದ ನೀವು ಅವರಿಗೆ ಒಂದು ಪರ್ಫೆಕ್ಟ್ ಐ ಕಾಂಟ್ಯಾಕ್ಟ್ ಕೊಡ್ತೀರಾ. ಇದು ನಿಮ್ಮನ್ನ ಕಾನ್ಫಿಡೆಂಟ್ ಆಗಿ ಕಾಣುವಂತೆ ಮಾಡುತ್ತೆ. ಮೂರನೇ ಟ್ರಿಕ್ ಬಂದು ಮಿರರಿಂಗ್. ನೀವು ಯಾರ್ ಜೊತೆ ಮಾತಾಡ್ತಿರ್ತೀರೋ ಅವರು ಹೇಗೆ ಕೂತಿದ್ದಾರೆ ಅಥವಾ ಹೇಗೆ ಕೈ ಸನ್ನೆ ಮಾಡ್ತಿದ್ದಾರೆ ಅಂತ ಅಬ್ಸರ್ವ್ ಮಾಡಿ, ಅದನ್ನೇ ಮೆಲ್ಲಗೆ ನೀವು ಕಾಪಿ ಮಾಡಿ. ಇದನ್ನ ಸೈಂಟಿಫಿಕ್ ಆಗಿ ಮಿರರ್ ನ್ಯೂರಾನ್ಸ್ ಆಕ್ಟಿವೇಶನ್ ಅಂತೆ ಅಂತಾರೆ. ಹೀಗೆ ಮಾಡಿದಾಗ ಅವರಿಗೆ ತಿಳಿಯದ ಹಾಗೆ ನಿಮ್ಮ ಮೇಲೆ ಒಂದು ನಂಬಿಕೆ ಮತ್ತೆ ಪ್ರೀತಿ ಬೆಳೆಯುತ್ತೆ. ಇನ್ನು ನಾಲ್ಕನೇ ಟ್ರಿಕ್ ಏನು ಅಂದ್ರೆ, ಯಾರಾದ್ರೂ ನಿಮ್ಮ ಮೇಲೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಳ್ತಿದ್ದಾರೆ ಅಂದ್ರೆ ನೀವು ಮಾತ್ರ ತುಂಬಾ ಕೂಲಾಗಿರಿ. ನೀವು ಶಾಂತವಾಗಿದ್ರೆ ಅವರಿಗೆ ಇನ್ನೂ ಜಾಸ್ತಿ ಇರಿಟೇಷನ್ ಆಗಬಹುದು. ಆದ್ರೆ ಆಮೇಲೆ ಅವರಿಗೆ ತಮ್ಮ ವರ್ತನೆ ಬಗ್ಗೆ ತುಂಬಾನೇ ಗಿಲ್ಟ್ ಆಗುತ್ತೆ. ಲಾಸ್ಟ್ ಟ್ರಿಕ್, ನಿಮ್ಗೆ ಯಾರಾದ್ರೂ ಇಷ್ಟ ಇದ್ರೆ ಅಥವಾ ಅವರ ಜೊತೆ ಫ್ರೆಂಡ್ಶಿಪ್ ಮಾಡ್ಬೇಕು ಅಂದ್ರೆ ಅವರಿಂದ ಒಂದು ಸಣ್ಣ ಫೇವರ್ ಕೇಳಿ. ಒಂದು ಪೆನ್ ಇರಬಹುದು ಅಥವಾ ಒಂದು ಸಣ್ಣ ಅಡ್ವೈಸ್ ಇರಬಹುದು. ನಮ್ಗೆ ಯಾರಾದ್ರೂ ಹೆಲ್ಪ್ ಮಾಡಿದ್ರೆ ನಮ್ಗೆ ಅವರ ಮೇಲೆ ಪಾಸಿಟಿವ್ ಫೀಲಿಂಗ್ ಬರುತ್ತೆ ಅನ್ನೋದು ಸೈಕಾಲಜಿ ಲಾಜಿಕ್. ಈ ಟ್ರಿಕ್ಸ್ ಎಲ್ಲ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ಕೊಳ್ತೀನಿ. ಇದನ್ನ ಲೈಫ್ನಲ್ಲಿ ಅಪ್ಲೈ ಮಾಡಿ ನೋಡಿ, ರಿಸಲ್ಟ್ ನೀವೇ ನೋಡ್ತೀರಾ. ಇಂಥದ್ದೇ ಮೈಂಡ್ ಬ್ಲೋಯಿಂಗ್ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Unfold AI, unseen, unsaid, unfolded.